ಉಜ್ಜಯಿನಿಲಿ ಎರಡು ಶಕ್ತಿಪೀಠ ಇದೆ. ಒಂದು ಕಾಳಿಕಾ ಮಾತೆ ಶಕ್ತಿಪೀಠ, ಇನ್ನೊಂದು ಹರಸಿದ್ಧ ಮಾತಾ ಅಂತ ಶಕ್ತಿಪೀಠ ಇದೆ. ಓಂಕಾರೇಶ್ವರದಿಂದ ಉಜ್ಜಯಿನಿಗೆ ಬಂದ್ವಿ. ಈ ಬಸ್ಸು ಓಂಕಾರೇಶ್ವರದಿಂದ ಫಸ್ಟ್ ಇಂಡೋರಿಗೆ ಬಂತು. ಇಂಡೋರಿಂದ ಬಸ್ ಚೇಂಜ್ ಮಾಡ್ಕೊಂಡು ಈಗ ಉಜ್ಜಯಿನಿಗೆ ಬಂದಿದೀವಿ. ಬಸ್ ಅವರು ಅವ್ರವ್ರೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇಂಡೋರ್ ತನಕ ಒಂದ್ ಬಸ್ಸು, ಇಂಡೋರಿಂದ ಉಜ್ಜಯಿನಿಗೆ ಇನ್ನೊಂದ್ ಬಸ್ಸು. 4 ಅವರ್ ಆಗ ಜರ್ನಿನ ತಗೊಂಡ್ಬಂದು 6 ಅವರ್ ಮಾಡಿಟ್ರು. ಅಲ್ಲೇ ಬಸ್ ಸ್ಟ್ಯಾಂಡ್ ಹತ್ರ ಒಂದ್ ಜ್ಯೂಸ್ ಕುಡ್ದೆ. ನಮ್ಮ ಫ್ರೆಂಡಿಗೆ ಬೇಡ ಬೇಡ ಅಂದ್ರು ಅಲ್ಲಿ ಪಾನಿಪುರಿ ತಿಂತವನೆ. ಈಗ ರೂಮಿಗೆ ಚೆಕ್ ಇನ್ ಮಾಡಿ ರೂಮಲ್ಲೇ ಒಬ್ರು ಆಟೋದವ್ರು ಪರಿಚಯ ಆದ್ರು. ಆಟೋದವ್ರ ಹತ್ರ ಪ್ಯಾಕೇಜ್ ತಗೊಂಡಿದೀವಿ. ಉಜ್ಜಯಿನಿಲಿರೋ ಎಲ್ಲಾ ಪ್ಲೇಸಸ್ಸಿಗೂ 400 ರೂಪಾಯಿ ಅಂತ ಅಂದ್ಯಾರೆ. ಆದಷ್ಟು ತೋರಿಸ್ತೀವಿ ಅಂತ ಅಂದ್ಯಾರೆ. ಮುಂದೆ ಹರಿತಿರೋದು ಶಿಫ್ರಾ ನದಿ. ಶಿಫ್ರಾ ನದಿ ನೋಡ್ಕೊಂಡು ನಾವ್ ನೆಕ್ಸ್ಟ್ ಹೊರಟಿದ್ದು ಕಾಳಿಕಾ ಮಾತೆ ದರ್ಶನ ಮಾಡೋಣ ಅಂತ. ಉಜ್ಜಯಿನಿಲಿ ಎರಡು ಶಕ್ತಿಪೀಠ ಇದೆ. ಒಂದು ಕಾಳಿಕಾ ಮಾತೆ ಶಕ್ತಿಪೀಠ, ಇನ್ನೊಂದು ಹರಸಿದ್ಧ ಮಾತಾ ಅಂತ ಶಕ್ತಿಪೀಠ ಇದೆ. ಅಲ್ಲೇನೆ ಗಣೇಶನ ದೇವಸ್ಥಾನ ಮತ್ತೆ ಪೂರಿ ಜಗನ್ನಾಥ ಸ್ವಾಮಿ ದೇವಸ್ಥಾನನೂ ಇದೆ. ಮುಂದಿನ ವಿಡಿಯೋಗಳು ಮತ್ತೆ ಸಿಗೋಣ. ಫಾಲೋ ಮಾಡೋದನ್ನ ಮರಿಬೇಡಿ.